Hi hello friends, welcome back to Mr. Yellow World Kannada. ನಾನು ನಿಮ್ಮ ವಿಶ್ವಾಸ್. ಇವತ್ತು ಎಲ್ಗಪ್ಪ ಟ್ರಿಪ್ಪು ಅಂತಂದರೆ trichy 3 ಡೇಸು. ನಾನು ಹಳೆ ಕಸ್ಟಮರೇ ಹೋಗ್ತಾಯಿದ್ದೀನಿ ಇವತ್ತು. ಆ್ಯಕ್ಚುಲಿ ನಾನು ಊರಿಗೆ ಬಂದಿದ್ದೀನಿ, ಹಬ್ಬಕ್ಕೆ ಊರಿಗೆ ಬಂದವನು. ಅವತ್ತಿನ ಇಲ್ಲೇ ಸೆಟ್ಲ್ ಆಗಿಬಿಟ್ಟಿದ್ದೀನಿ, ಹೋಗೇ ಇಲ್ಲ ನಾನು ಡ್ಯೂಟಿಗೆ. ಹಿಂಗೆ ಸ್ವಲ್ಪ ಪರ್ಸ್ನಲ್ ಕೆಲಸಗಳಿತ್ತು, ಅದೆಲ್ಲ ಲಾಗಲ್ಲಿ ಹೇಳ್ಕೊಳಕ್ಕಾಗಲ್ಲ. ಸರಿ, ಇವತ್ತು ಡೈರೆಕ್ಟು ತಿರುಚಿಗೆ ಹೋಗ್ತಾಯಿದ್ದೀನಿ. ನಾನು ಇವಾಗ ಚಿಂತಾಮಣಿ ರೋಡಲ್ಲಿರೋದು ಒಂದು ಹಳ್ಳಿಯಲ್ಲಿ ನಾನು ಊರು, ನಮ್ಮ ಊರು ಬಂದ್ಬಿಟ್ಟು ಅಲ್ಲಿದ್ದೀನಿ ನಾನು. ಇವಾಗ ವರ್ತೂರಲ್ಲಿ ಇರೋದು ಪಿಕಪ್ಪು, ಪ್ರೆಸ್ಟೀಜ್ ಲೇಕ್ ಸೈಡಲ್ಲಿ. ಸೀದಾ ಅಲ್ಲಿಗೆ ಹೋಗಿ ಅಲ್ಲೇ ಸಿಗ್ತೀನಿ ನಾನು ನಿಮಗೆ. ಯಾಕೆ ಲಾಗ್ ಬರಲಿಲ್ಲ, ಏನು ಕತೆ ಪ್ರತಿಯೊಂದು ಈ ಲಾಗಲ್ಲಿ ತಿಳಿಸ್ತೀನಿ. ಆಮೇಲೆ ಅಮೌಂಟ್ ಎಷ್ಟಾಯಿತು ಎಲ್ಲ ಪ್ರತಿಯೊಂದು ಹೇಳ್ತೀನಿ. ಆಮೇಲೆ ಹೆಂಗೆ ಹೇಳಿದ್ನಲ್ಲ ಸ್ವಲ್ಪ ಪರ್ಸ್ನಲ್ ಕೆಲಸಗಳಂತ, ಅದೆಲ್ಲ ಸದ್ಯದಲ್ಲೇ ಗೊತ್ತಾಗುತ್ತೆ ನಿಮಗೂ. ಏನೋ ಕೆಲಸಗಳು ಎತ್ತ ಏನೋ ಎತ್ತ ಪ್ರತಿಯೊಂದು ಡೀಟೇಲಾಗಿ ಹೇಳ್ತೀನಿ ನಾನು ಬರೋ ಮುಂದಿನ ಲಾಗ್ಸಲ್ಲಿ. ಇವಾಗ ಸದ್ಯಕ್ಕೆ trichy ಲಾಗು ಇಲ್ಲಿಂದ ಕಂಟಿನ್ಯೂ ಮಾಡೋಣ. ತಪ್ಪದೆ ಯಾರ್ಯಾರು ವೀಡಿಯೋ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಆಮೇಲೆ ವೀಡಿಯೋ ಸ್ಟಾರ್ಟ್ ಮಾಡಿ. ಅವಾಗ ನನಗೂ ಒಂದು ಬೂಸ್ಟು ಇಲ್ಲ ಒಂದು ಏನೋ ಒಂದು ಒಂಥರ ಕ್ಯೂರಿಯಾಸಿಟಿ ಬರುತ್ತೆ. ನೀವು ಒಂಥರ ನಂಗೆ ಸಬ್ಸ್ಕ್ರೈಬ್ ಬೆಲ್ ಹೊಡಿತಾ ಇದ್ದರೆ ಹಿಂಗೆ ಒಂಥರ ಜೋಶ್ ಬರುತ್ತೆ ಅವರು. ಇನ್ನೂ ಜನ ನನ್ನ ಫಾಲೋವರ್ಸ್ ಬರ್ತಾವ್ರೆ, ನಾನು ಇನ್ನೊಂದು 4-5 ವೀಡಿಯೋ ಮಾಡಬೇಕು ಒಳ್ಳೊಳ್ಳೆ ಕಂಟೆಂಟು ಅಂತ ಪಕ್ಕ ಹೇಳ್ದಂಗೆ ನಾನು ಮಾಡೇ ಮಾಡ್ತೀನಿ. ಅದಕ್ಕೆ ನಿಮ್ಮ ಸಪೋರ್ಟ್ ಬೇಕು ನನಗಷ್ಟೇ. ಸರಿ ಬನ್ನಿ, ಡೈರೆಕ್ಟ್ ನಾನು trichy ಲಾಗಲ್ಲಿ ಸಿಗ್ತೀನಿ ನಾನು.
ಏನು ಗುರು ಫಾಗ್ ಇದು, ಬೆಂಗಳೂರಲ್ಲಿ ಇರಬೇಕಾದ್ರೆ ಗೊತ್ತೇ ಆಯ್ತಲ್ಲಿಲ್ಲ ಫಾಗು, ಚಳಿ ಆಗ್ತೈತೆ ಏನಾಗ್ತೈತೆ ಅಂತ. ಇಲ್ಲಿ ನೋಡ್ರಿ ಊರ ಕಡೆ ಬಂದರೆ ಯಪ್ಪ, ಬೆಳಗ್ಗೆ ಇವಾಗ ಟೈಮ್ ಬಂದು ಕರೆಕ್ಟಾಗಿ 7 ಗಂಟೆ, 7 ಗಂಟೆಗೆ ಈ ರೇಂಜಿಗೆ ಫಾಗ್ ಐತೆ. ಅಯ್ಯೋ ಶಿವನೇ.
ಫೈನಲಿ ಆ ಮಂಜು ಗಿಂಜೆಲ್ಲ ಮುಗಿಸ್ಕೊಂಡು ಸೀದಾ ಲೊಕೇಶನ್ ಹತ್ರ ಬಂದು ರೀಚ್ ಆಗಿದ್ದೀನಿ. ಪಕ್ಕದಲ್ಲೇ ಇದೆ ಲೊಕೇಶನ್ನ. ಗಾಡಿ ಬಂದು ಇಲ್ಲಿ ಹಾಕಿದ್ದೇನೆ. ಈ ಚಳಿಗೆ ಒಂದು ಟೀ ಕುಡಿದಿಲ್ಲ ಅಂದರೆ ಮರ್ಯಾದೆ ಇಲ್ಲ. ಟೀ ಹೇಳಿದ್ದೀನಿ, ಅಣ್ಣ ಮಾಡ್ತಾವ್ರೆ. ಟೀ ಕುಡ್ಕೊಂಡು ಸೀದಾ ಒಳಗಡೆ ಹೋಗೋಣ. ಒಳಗಡೆ ಹೋಗಿ ನೋಡೋಣ. ಪಿಕಪ್ ಅದೇ ಕಾರು Hyundai Alcazar, ಅದು ಬಿಟ್ಟು ಯಾವುದೂ ಇಲ್ಲ ಬೇರೆದು. Hyundai Alcazarಲ್ಲೇ ಓಡೋದು ಇವತ್ತು. ಬನ್ನಿ, ಫಸ್ಟ್ ಒಂದು ಟೀ ಹಾಕ್ಕೊಂಡು ಸೀದಾ ಅಲ್ಲಿಗೆ ಹೋಗೋಣ. ಈಗ ಎಂಟ್ರಿ ಆದೆ, ಅವ್ರ ಪಾರ್ಕಿಂಗ್ ಒಳಗಡೆ ಎಂಟ್ರಿ ಆಗ್ತಾ ಇದ್ದೇನೆ. ಸೀದಾ ಅವ್ರ ಕಾರ್ ಹತ್ರ ಹೋಗಿ ತೋರಿಸ್ತೀನಿ ನೋಡ್ರಿ. ಹೇಳಿದ್ದೇನೆ ಆಲ್ರೆಡಿ ಫೋನ್ ಮಾಡಿ ಸರ್ ಒಳಗಡೆ ಬಂದೆ ಅಂತ. ನಿಮ್ಗೆ ಅಲ್ಲಿ ಕಾಣಿಸ್ತಾ ಇರೋದು Alcazar, ಅದೇ ಗಾಡಿನೇ ಇವತ್ತು ಹೋಗೋದು. ನೋಡೋಣ ಎಷ್ಟು ಜನ ಬರ್ತಾರೆ, ಎಲ್ಲಿಗೆ ಹೋಗ್ತಾ ಇರೋದು ಅಂದರೆ ತಿರುಚಿನೇ, ಬಟ್ ದೇವಸ್ಥಾನಕ್ಕೆ ಇಲ್ಲ ಬೇರೆ ಕಾರ್ಯಕ್ರಮಕ್ಕೆ ಗೊತ್ತಿಲ್ಲ, ನೋಡೋಣ ಬನ್ನಿ. ಫೈನಲಿ ಲೊಕೇಶನ್ ರೀಚ್ ಆಗಿದ್ದೀನಿ. ಮತ್ತು ಗಾಡಿ ಹತ್ರ ಪಾರ್ಕಿಂಗ್ ಒಳಗಡೆ ಬಂದ್ಬಿಟ್ಟೆ. ಅಲ್ಲಿ ಡೈರೆಕ್ಟಾಗಿ ಫೋನ್ ಮಾಡಿ ಸರ್ ಕೆಳಗಡೆ ಬರ್ತಾಯಿದ್ದೀನಿ, ನೀವು ಅಲ್ಲಿಗೆ ಬನ್ನಿ ಅಂತ ಹೇಳ್ಬಿಟ್ಟು ಡೈರೆಕ್ಟಾಗಿ ಪಾರ್ಕಿಂಗ್ ಹತ್ರ ಬಂದಿದ್ದೀನಿ. ನೋಡಿ ನನ್ನ ಗಾಡಿ ಇಲ್ಲಿ ಹಾಕಿದ್ದೀನಿ. ಮತ್ತು ಈ ಕಾರ್ ಎತ್ತಿದಾದ್ಮೇಲೆ ನಾನು ಆ ಕಡೆ ಹಾಕ್ಕೊಬೇಕು, ಅಂದರೆ ಮುಂದೆಗಡೆ ಅಲ್ಲಿ ಹಾಕ್ಕೊಬೇಕು. ನೋಡೋಣ ಎಷ್ಟೊತ್ತಿಗೆ ಬರ್ತಾರೆ ಅಂತ. ಬಂದರು ಅವರು. ಸರಿ ಬನ್ನಿ, ಸಿಗ್ತೀನಿ ಆಮೇಲೆ.
ಅತ್ತಿಬೆಲೆ, ಹೊಸೂರು, ಕೃಷ್ಣಗಿರಿ ಎಲ್ಲ ಮುಗಿಸ್ಕೊಂಡು ಧರ್ಮಪುರಿ ಸಿಕ್ತು. ಇಲ್ಲಿ ನೋಡ್ರಿ ಟೋಲ್ ಗೇಟ್ ಹತ್ರ ಬಂದೆ. ಟೋಲ್ ಗೇಟ್ ಹತ್ರ ಎಷ್ಟು ಜಾಮ್ ನೋಡ್ರಿ. ಆಲ್ಮೋಸ್ಟ್ ಇಲ್ಲಿ tamilnadu ರೋಡಲ್ಲಿ ನೀವು ಯಾವುದೇ ಇವಾಗ ಅತ್ತಿಬೆಲೆನ ಎಕ್ಸಾಂಪಲ್ ತಗೊಳ್ರಿ, ಅತ್ತಿಬೆಲೆ ಬಂದು ನೋಡಿ ನೋಡ್ರಿ ಎಷ್ಟು ಜಾಮ್ ಕಾಣಿಸ್ತೈತೆ ಅಂತ, ಹಿಂದೆಗಡೆ ಆಗಲಿ ಮುಂದೆಗಡೆ ಆಗಲಿ. ಅತ್ತಿಬೆಲೆ ಆಮೇಲೆ ಹೊಸೂರು, ಕೃಷ್ಣಗಿರಿ ಟೋಲು, ಈ ಧರ್ಮಪುರಿ ಇದೆಲ್ಲ ಸಿಕ್ಕಾಪಟ್ಟೆ ಜಾಮ್ ಗುರು. ಸರಿ ಅಂದ್ಬಿಟ್ಟು ಟೈಮ್ ಬಂದು 9:30 ಆಗೈತೆ. ಟೋಲ್ ಗೇಟಾಗಿ ನಿಂತಿದ್ದೀನಿ. ಟೋಲ್ ಪಾಸ್ ಮಾಡಿಕೊಂಡು ಮುಂದೆ ಪಾಸ್ ಆಗ್ಬೇಕು ಇವಾಗ. ಧರ್ಮಪುರಿ ಬಿಟ್ಮೇಲೆ ಸೇಲಂ ಬರುತ್ತೆ, ಸೀದಾ ಹೊಡ್ಕೊಂಡು ಹೋಯ್ತಾ ಇರೋದೆ, ಎಲ್ಲೂ ನಿಲ್ಲಿಸಲ್ಲ. ಸೇಲಂ ಬಿಟ್ಟ ಮೇಲೆ ಮುಂದಕ್ಕೆ ಒಂದು ಸ್ಟಾಪ್ ಹಾಕ್ಬೇಕು ಊಟಕ್ಕೆ. ನೋಡೋಣ, ಫಸ್ಟ್ ಈ ಟೋಲ್ ಮುಗಿಸ್ಕೊಂಡು ಹೋಗೋಣ. ನೋಡ್ರಿ ಎಷ್ಟು ಜಾಮ್ ಆಗೈತೆ.
ಫೈನಲಿ ಟಿಫನ್ಗೆ ಒಂದು 11 ಗಂಟೆಗೆ ನಿಲ್ಸೋರೆ. ಎತ್ಕೊಬಂದು ಇಲ್ಲಿ ಹಾಕಿದ್ದೀನಿ A to B ಹತ್ರ. ಇದು ದಿಂಡಿಗಲ್ ಬಿಟ್ಟು ಸೇಲಮ್ಮು, ದಿಂಡಿಗಲ್ಲು ಸೆಂಟ್ರಲ್ ಇರೋದು, ಬೈಪಾಸ್ ರೋಡಲ್ಲಿ ಇರೋದು. ಇಲ್ಲಿ ನೋಡಿ ಗರ್ರ ಅಂತಿರೋದು ನಿಮ್ಗೆ ಲಾಸ್ಟ್ ಯಾವುದೋ ನಾನು ತಿರುಚಿಲಾಗಲ್ಲಿ ಹೇಳಿದ್ದೆ ಅನ್ಕೊತೀನಿ. ಗರ್ರ ಅಂತ ಬಂದ್ಬಿಟ್ಟು ಅದು ಹೆಂಗೆ ಅಂತಂದರೆ ಒಂಥರ ಮನೆ ಹತ್ರ ನಿಮಗೆಲ್ಲ ಸೌಲಭ್ಯವೂ ಸಿಗುತ್ತೆ. ಹೆಂಗೆ ಅಂತಂದರೆ ಇವಾಗ ಸ್ನಾನ ಮಾಡೋಕ್ಕೆ, ಆಮೇಲೆ ಊಟ ತಿಂಡಿ ಟಿಫನ್ನು, ಪೆಟ್ರೋಲು, ಪ್ರತಿಯೊಂದು A to Z ಎಲ್ಲ ಇಲ್ಲೇ ಸಿಗುತ್ತೆ. ಆ ಥರ ಒಂಥರ ಚೆನ್ನಾಗಿದೆ ಗುರು. ಗರ್ ಅನ್ನೋದು ಎಲ್ಲ ಥರ ಫೆಸಿಲಿಟಿ ನಿಮಗೆ ಅದ್ರಲ್ಲಿ ಸಿಗುತ್ತೆ ಆಟೋಮೆಟಿಕ್ಕಾಗಿ. ಒಂದು ಗೀ ರೋಸ್ಟ್ ತಿಂದೆ, ಒಳ್ಳೆ ಬ್ಯಾಟಿಂಗ್ ಆಯಿತು. ಇವಾಗ ಸೀದಾ ಎಲ್ಲೂ ನಿಲ್ಲಿಸ್ದಿರ ಡೈರೆಕ್ಟ್ trichy ಹೋಗ್ತಾ ಇರೋದೆ. ಊಟ ಇನ್ನೇನು ಆಲ್ಮೋಸ್ಟ್ ಅಲ್ಲಿ 11 ಗಂಟೆ ಅಂತಂದರೆ ಲೆಕ್ಕ ಹಾಕ್ಕೊಳ್ಳಿ, ಆಗೋಯ್ತು. ಊಟ ಕೂಡ ಇಲ್ಲೇ ಆಗೋಯ್ತು. ಇವಾಗ ಡೈರೆಕ್ಟ್ ಅಲ್ಲೋಗಿ ನೋಡೋಣ, ಏನೋ ಸ್ನ್ಯಾಕ್ಸ್ ಗೀಕ್ಸ್ ತಿನ್ಕೊಳೋದು, ಏನು ಮಾಡೋದು ನೋಡೋಣ. ಕಸ್ಟಮರು ಹೇಳೋದ್ನಲ್ಲ, ನಮ್ಮ ಹಳೆ ಕಸ್ಟಮರೇ, ತುಂಬ ಒಳ್ಳೆ ಕಸ್ಟಮರು, ಟೆನ್ಷನ್ನೇ ಇಲ್ಲ ಪಟ್ಟಿ, ಆರಾಮಾಗಿ ಹೋಗಿ ಆರಾಮಾಗಿ ಬರೋದು. ಏನೋ ಮದುವೆಗಂತೆ ಹೋಗ್ತಾ ಇರೋದು, ಇಬ್ಬರೇ ಬಂದಿರೋದು, ಅವ್ರ ಅಪ್ಪ ಅಮ್ಮ. ಅಂದರೆ ನಮ್ಮ ಕಸ್ಟಮರ್ ಇದ್ರಲ್ಲ, ಅವ್ರ ಅಪ್ಪ ಅಮ್ಮ ಬಂದಿರೋದು. ಅವರು ನನ್ನ ಜೊತೆ ತುಂಬ ಸರಿ ಟ್ರಾವೆಲ್ ಮಾಡಿದ್ದಾರೆ. ಅವ್ರ ಅಪ್ಪ ಅಮ್ಮ ಬರ್ತಾ ಇರೋದು. ಏನೋ ಮದುವೆ ಇದೆ ಅಂತೆ ತಿರುಚಿಯಲ್ಲಿ, ಇವತ್ತು ನೈಟ್ ರಿಸೆಪ್ಷನು, ನಾಳೆ ಬೆಳಗ್ಗೆ ಏನೋ ಮದುವೆ ಅಂತೆ. ಅದು ಮುಗಿಸ್ಕೊಂಡು ನಾಡ್ದ ಮಂಗಳವಾರ ಬೆಳಗ್ಗೆ ರಿಟರ್ನ್ ಅಲ್ಲಿಂದ ಸೀದಾ. ಸರಿ ಬನ್ನಿ, ಡೈರೆಕ್ಟು ರೋಡಲ್ಲೇ ಸಿಗ್ತೀನಿ.
ಟಿಫನ್ ಗಿಫನ್ ಎಲ್ಲ ಮುಗಿಸ್ಕೊಂಡು ಸೀದಾ ರೋಡ ಹೊರಟಿದ್ದೇನೆ. ಪರವಾಗಿಲ್ಲ, ಜಾಮೇನು ಅಷ್ಟೊಂದಿಲ್ಲ. ಬಟ್ ಸೇಲಮಲ್ಲಿ ಯಾವುದೋ ಒಂದು ಫಂಕ್ಷನ್ ಇದೆಯಂತೆ. ಇವರು ಅವರು CM ಮಗದು, ಆಮೇಲೆ CM ಅವ್ರೇನೋ ಸೇಲಮಲ್ಲಿ ಏನೋ ಫಂಕ್ಷನ್ ಇಟ್ಕೊಂಡಿದ್ರಂತೆ. ಅದು ದೊಡ್ಡ ದೊಡ್ಡ ಬಸ್ಸುಗಳಲ್ಲಿ ಇವತ್ತು ಸಂಡೇ ಬೇರೆ, ನಾನು ಹೋಗ್ತಾ ಇರೋದು 21ನೇ ತಾರೀಕು. ಏನು ಎಲ್ಲ ಬಸ್ಸುಗಳೂ ಅಂದರೆ ಮಿನಿ ಬಸ್ ಆಗಲಿ ಆಟೋ ಆಗಲಿ ಪ್ರತಿಯೊಬ್ಬರೂ ಅದೇ ಫಂಕ್ಷನ್ಗೆ ಹೋಗ್ತವ್ರೆ. ಸೇಲಂ ಹತ್ರ ಇರೋದು. 2-3 ಕಡೆ ಡೈವರ್ಷನ್ಸ್ ಕೂಡ ಇತ್ತು, ಅಲ್ಲಿ ನಮ್ಗೆ ವೀಡಿಯೋ ಮಾಡೋಕ್ಕಾಗಲಿಲ್ಲ. ಯಾವ್ದು ಸುತ್ತ ಹಾಕೊಂಡು ಅಲ್ಲಿ ಮೇಲೆಲ್ಲ ಕರ್ಕೊಂಬಂದರು. ಈ ಪೊಲೀಸವ್ರು ಬೇರೆ CM ಅವ್ರು ಬರ್ತಾವ್ರೆ ಅಂದ್ಬಿಟ್ಟು ಫುಲ್ ಜಾಮ್ ಮಾಡೋಕ್ಕೋರು ಸೇಲಂವರೆಗೂ. ಹೋಯ್ತಾ ಇದ್ದೀನಿ ಒಂದೇ ಸ್ಟ್ರೆಚ್ಚಲ್ಲಿ. ಕಸ್ಟಮರು ಲೈಟಾಗಿ ಮಲ್ಗವ್ರೆ, ಆ ಗ್ಯಾಪಲ್ಲಿ ನಾನು ನಿಮ್ಗೆ ವೀಡಿಯೋ ಮಾಡ್ತಾಯಿದ್ದೀನಿ. <laughs> ನನಗೆ ನಗು ಬರ್ತೈತೆ, ಏನಕ್ಕೆ ಅಂತಂದರೆ ಕಳ್ತಾನೋ ವೀಡಿಯೋ ಮಾಡ್ದಂಗೆ ಅನ್ನಿಸ್ತೈತೆ. ಏನು ಮಾಡೋಕ್ಕಾಗಲ್ಲ, ಹೋಗೋಣ ಬನ್ನಿ, ಇನ್ನು ನಿಮಗೆ ತೋರಿಸ್ಬೇಕಲ್ಲ ಅಂದಮೇಲೆ ನಾನು ಆ ವೀಡಿಯೋ ಮಾಡೇ ಬೇಕು, ಇನ್ನೇನು ಅದು ಬಿಟ್ಟು ನಂಗೆ ವಿಧಿ ಇಲ್ಲ. ಪಕ್ಕದಲ್ಲಿ ನೀವು ನೋಡ್ತಾ ಇರ್ಬೋದು ಬೆಟ್ಟ ಗುಡ್ಡ ಸೀನರಿ ಎಲ್ಲ ಸೈಕ ಕಾಣಿಸ್ತೈತೆ, ನೋಡ್ಕೊಂಡು ಹೋಗ್ತಾ ಇರೋಣ. ಏನಂದ್ರೆ ನಾವು ಡ್ರೈವರ್ಗಳು ಅಲ್ಲಿ ಇಲ್ಲಿ ಸುತ್ತಮುತ್ತ ನೋಡ್ಕೊಂಡು ಓಡಿಸ್ಕೊಳೋದೇ ಒಂಥರ ಮಜಾ ಇರುತ್ತೆ. ಏನಂತಂದರೆ ಹೊಸ ಪ್ಲೇಸ್ಗೆ ಹೋಗ್ತಾ ಇರ್ತೀರಿ, ದಿನ ಒಂದೊಂದು ದಿವಸ ಒಂದೊಂದು ದಿವಸ ಒಂದೊಂದು ಪ್ಲೇಸ್ ನೋಡ್ತಾ ಇರ್ತೀರಿ, ಒಂಥರ ಏನೋ ಒಂಥರ ಖುಷಿ. ಯಾವಾಗೂ ಬಂದು ವಿಸಿಟ್ ಮಾಡೋಕ್ಕಾಗಲ್ಲಲ್ಲ ಬೇರೆಯವ್ರಿಗಾದರೆ. ನಮಗಾದರೆ ಡೈಲಿ ಓಡಾಡ್ತಾ ಇರ್ತೀರಿ, ನನಗೆ ಯಾವಾಗ ಬೇಕೋ ಅದೆಲ್ಲ ನೋಡ್ಬೋದು ಆರಾಮಾಗಿ. ಇನ್ನು ಎಷ್ಟು ಕಿಲೋಮೀಟ್ರ್ ಐತಪ್ಪ? ಇನ್ನೂ 172 ಕಿಲೋಮೀಟ್ರ್ ಐತೆ. 2.75 ಅವರ್ ತೋರಿಸ್ತೈತೆ. ಬನ್ನಿ ಹೊಡ್ಕೊಂಡು ಚಚ್ಕೊಂಡು ಹೋಗೋಣ. 100-120 ಅವರೇಜ್ ಸ್ಪೀಡಲ್ಲಿ. ಮಲ್ಗೋರು ಕಸ್ಟಮರು, ಅದೇ ಒಂದು ಟೆನ್ಷನ್ ಇಲ್ಲ. ಎದ್ದಿದ್ರೆ ಸ್ವಲ್ಪ ನಮಗೂ ಎಲ್ಲಿ ನಿಧಾನಕ್ಕೆ ಹೋಗಪ್ಪ ಅಂತಾರೋ, ಹುಷಾರಾಗಿ ಹೋಗಪ್ಪ ಅಂತಾರೋ ಇರ್ತಾವಲ್ಲ, ಏನು ಮಾಡೋಕ್ಕಾಗಲ್ಲ. ಹಾಗೆ ಚಚ್ಕೊಂಡು ಹೋಯ್ತಾ ಇರೋಣ. ಒಂದು ಗುಡ್ ಫೀಲಿಂಗ್ಸು. ಇಯರ್ಫೋನ್ ಹಾಕ್ಕೊಂಡಿದ್ದೀನಿ ಕಿವಿಗೆ, ಒಳ್ಳೆ ಸಾಂಗ್ಗಳು ಹಾಕ್ಕೊಂಡು ನೆಮ್ಮದಿ ಹೋಗ್ತಾ ಇರೋಣ. ಯಾವಾಗ ಯಾವಾಗ ಜಲ್ದಿ ಹೋಗಿ ರೀಚ್ ಆಗಿಬಿಟ್ರೆ ಒಂದು ಸೇಫು, ಏನು ಟೆನ್ಷನ್ ಇಲ್ದಿದ್ದಂಗೆ. ನೋಡೋಣ ಬರ್ರಿ ಮುಂದೆ ನೀವು ಏನೇನು ಎಕ್ಸ್ಪೀರಿಯೆನ್ಸ್ ಮಾಡ್ಬೋದು ಅಂತ ಹೇಳ್ತೀನಿ. ಒಟ್ನಾಗ ಒಳ್ಳೆ ಟಿಫನ್ ಬಿತ್ತು, ಒಂದು ಗೀ ರೋಸ್ಟು, ಅದೇ ತೆಗ್ ಬರ್ತೈತೆ ಆಗ್ಲಿಂದ. ಇವಾಗ ಇಲ್ಲನೂ ಪರವಾಗಿಲ್ಲ, ಅವರು ಖಾಲಿ ಐತೆ. ಮುಂದೆ ನೋಡಬೇಕು, ಮುಂದೆ ಎಲ್ಲ ಅಡ್ಡ ಗಿಡ್ಡ ಹಾಕ್ತಾರೇನೋ.
ಫೈನಲಿ trichy ರೀಚ್ ಆದೆ. ಈಗ ಕರ್ಕೊಂಬಂದು ಈಗ ಜಸ್ಟ್ ಬಿಟ್ಟೆ ಅಂದರೆ ಇನ್ನೂ ಅವ್ರ ಮನೆಗೆ ಹೋಗಿಲ್ಲ. ಅವ್ರದ್ದು ಆ್ಯಕ್ಚುಲಿ ಇಲ್ಲೊಂದು ಮನೆ ಕೂಡ ಇದೆ, ಬಿಷಪ್ ಕಾಟನ್ ಯಾವುದೋ ಕಾಲೇಜ್ ಇದೆ, ಅಲ್ಲವ್ರ ಮನೆ ಇರೋದು. ಈಗ ಸದ್ಯಕ್ಕೆ ಊಟಕ್ಕೆ ಬಂದಿದ್ದಾರೆ. ಇಲ್ಲೇ ಊಟಕ್ಕೆ ಸೈಡ್ಗೆ ಹಾಕಿದ್ದೀನಿ. ನಾನೇ ಕಪ್ಪ ಹೋಗಲಿಲ್ಲ ಅಂತಂದರೆ ಫುಲ್ಲು ಕ್ರೌಡ್, ಕೂತ್ಕೊಳಕ್ಕೆ ಜಾಗ ಇಲ್ಲ. ಅದಕ್ಕೆ ಅಮೌಂಟ್ ಇಸ್ಕೊಂಡು ಆಮೇಲೆ ಆಚೆ ಹೋದರೆ ಆಯಿತು. ಟೈಮ್ ಬಂದು ಇವಾಗ 3 ಗಂಟೆ, ಆಮೇಲೆ ಆಚೆ ಹೋಗಿ ಮಾಡ್ಕೊಂಡ್ರೆ ಆಯಿತು. ಇದೊಂದು ಹೋಟೆಲ್ ತೋರಿಸ್ತೀನಿ ನೋಡಿ, ಯಾರನ್ನ ಬಂದರೆ ಒಂದ್ಸರಿ ಟ್ರೈ ಮಾಡಿ, ಸಕ್ಕತ್ತಾಗಿದೆ. ನಾನು ಲಾಸ್ಟ್ ಟೈಮ್ ಬಂದಾಗ ತಿಂದಿದ್ದೆ, ಬಟ್ ಇವಾಗ ತಿನ್ನೋಕ್ಕಾಗಲಿಲ್ಲ, ತೋರಿಸ್ತೀನಿ ನೋಡಿ. ಗಾಡಿ ಇಲ್ಲೇ ಹಾಕಿದ್ದೀನಿ ಪಾರ್ಕಿಂಗಲ್ಲಿ. ನೋಡಿ ಎಷ್ಟು ಗಾಡಿಗಳಿದ್ದಾವೆ, ಯಾವಾಗೂ ಕ್ರೌಡೆ. ನೋಡಿ ಹೋಟೆಲ್ ಹೆಸರು ಬಂದ್ಬಿಟ್ಟು ಹೋಟೆಲ್ ಕನ್ನಪ್ಪ ಅಂತ, trichy ಸರ್ಕಲಲ್ಲಿರೋದು. ಇಲ್ಲಿ ಯಾರನ್ನ ಬಂದವರು ಇಲ್ಲೊಂದ್ಸರಿ ಟ್ರೈ ಮಾಡಿ ನೋಡಿ, ಸಕ್ಕತ್ತಾಗಿ ಮಾಡ್ತಾನೆ. ಇಲ್ಲಿ ಹಂಗೆ ಬಾರ್ಬಿಕ್ಯೂ ಚಿಕನ್ ಕೂಡ ಮಾಡ್ತಾವ್ರೆ, ಸಕ್ಕತ್ತಾಗಿರುತ್ತೆ ಗುರು. ಲಾಸ್ಟ್ ಟೈಮ್ ಒಂದ್ಸರಿ ಟ್ರೈ ಮಾಡಿದ್ದೆ, ನನಗೆ ಸಕ್ಕತ್ತಾಗಿ ಅನ್ನಿಸ್ತು. ನೀವು ಯಾರನ್ನ ಟ್ರೈ ಮಾಡಂಗಿದ್ರೆ ಒಂದ್ಸರಿ ಟ್ರೈ ಮಾಡಿ ನೋಡಿ. ನಾ ಇಲ್ಲೇ ಇವ್ರ ಮನೆ ಇರೋದು ಈ ಹೋಟ್ಲ್ ಐತಲ್ಲ, ಇದೇ ಅಪಾರ್ಟ್ಮೆಂಟ್ ಇಲ್ಲಿ ಕಾಣಿಸ್ತಿದಲ್ಲ, ಇದೇ ಅಪಾರ್ಟ್ಮೆಂಟ್. ಇಲ್ಲೇ ಹೋಟ್ಲಿಗೆ ಹೋಗಿ ಊಟ ಗೀಟ ಮಾಡ್ಕೊಂಡ್ ಬರೋಣ. ಈ ಹೋಟ್ಲ್ ಹೆಸರು ನೋಡಿ, ಬರೀ ತಮಿಳಾಗೆ ಹಾಕೋರೆ, ಇಂಗ್ಲೀಷಾಗ ಒಂಚೂರು ಇಲ್ಲ. ಅದೇ ನಮ್ಮ ಕರ್ನಾಟಕಲ್ಲಾಗಿದ್ರೆ ನನ್ನ ಮಕ್ಕಳು ಇಂಗ್ಲೀಷಲ್ಲೂ ತಮಿಳಲ್ಲೂ ಕನ್ನಡಲ್ಲೂ ಎಲ್ಲದರಲ್ಲೂ ಹಾಕ್ಬಿಡೋರು. ಅಯ್ಯೋ,
ಇವತ್ತಿನ ಮಧ್ಯಾಹ್ನ ಊಟ ಬಂದ್ಬಿಟ್ಟು ಒಂದು ಮೀಲ್ಸ್ ತಗೊಂಡಿದ್ದೀನಿ, ಫುಲ್ ಮೀಲ್ಸು ತಿನ್ಕೊಂಡು ಹೋಗೋಣ ಬನ್ನಿ.
ಅವ್ರ ಮನೆಯಿಂದ ಮತ್ತೆ ಒಂದು 6 ಗಂಟೆಗೆ 6, 6:30ಗೆ ಪಿಕಪ್ ಮಾಡ್ಕೊಂಡು ಸೀದಾ ಚೌಟ್ರಿ ಹತ್ರ ಕರ್ಕೊಂಡ್ಬಂದು ಬಿಟ್ಟಿದ್ದೀನಿ. ಇದು ತಂಜಾವೂರು ಹೋಗೋ ರೋಡಲ್ಲಿ ಇರೋದು. ಇದು ತಂಜಾವೂರು ಬೈಪಾಸಿಂದ ಒಂದು ಲೆಫ್ಟ್ ತೊಗೊಬೇಕು, ಫ್ಲೈಓವರ್ ತೊಗೊಂಬಾರ್ದು. ಲೆಫ್ಟ್ ತೊಗೊಂಡು ಒಳಗಡೆ ಬಂದರೆ ಯಾವುದೋ ಒಂದು ಪ್ಯಾಲೇಸ್ ಇದೆ. ಅದ್ರ ಮುಂದಗಡೆ ಅಲ್ಲೇನು ಕಾಣಿಸ್ತಾ ಇದೆ ನಿಮಗೆ ಆ ಬಿಲ್ಡಿಂಗು, ಅದು ಬಿಗ್ ಬಜಾರು. ಅದ್ರ ಪಕ್ಕದಲ್ಲಿರೋದು ಈ ಬಿಲ್ಡಿಂಗು. ಇಲ್ಲಿ ಕರ್ಕೊಂಬಂದು ಬಿಟ್ಟಿದ್ದೇನೆ. ಹೋಗೋರೆ ಆಲ್ರೆಡಿ ಪಟಾಕಿ ಗಿಟಾಕಿ ಎಲ್ಲ ಹೊಡೆದ್ರು, ಮರ್ತುಬಿಟ್ಟೆ, ಮಾಡೋಕ್ಕಾಗಿಲ್ಲ. ಒಳಗಡೆ ಹೋಗೋರೆ, ಆದರೆ ಒಳಗಡೆನೂ ತೋರಿಸ್ತೀನಿ, ನೋಡೋಣ. ಇದಿಷ್ಟು ಪಾರ್ಕಿಂಗು. ನಿಮ್ಗೆ ಇದೆಲ್ಲ ಏನು ಕಾಣಿಸ್ತದೆ, ಎಲ್ಲ ಪಾರ್ಕಿಂಗ್ ಏರಿಯಾ ಅಂತೆ. ಎಲ್ಲನ ಗಾಡಿ ಪಾರ್ಕ್ ಮಾಡ್ಕೊ. ನೋಡಿ ನನ್ನ ಗಾಡಿ ಬರ್ತೈತೆ ಆಲ್ರೆಡಿ.
tamilnadu ಮದುವೆ ಊಟ ನೋಡ್ರಪ್ಪ, ಹಿಂಗಿರುತ್ತೆ. ಇಡ್ಲಿ ದೋಸೆ ಹಾಕೋರೆ.
ಇವತ್ತಿನ ವಿಷಯ ಇಷ್ಟೇ. ನಾನು ಈ trichy 3 days trip ಇದೆಯಲ್ಲ, ಅದೇನು ಅಂದ್ಕೊಂಡಿದ್ದೀನಿ ನಾನು ಲಾಗ್ ಮಾಡಬೇಕು ಅಂತ. ಅದನ್ನೆಲ್ಲರದನ್ನು ಒಂದೇ ಲಾಗಲ್ಲಿ ಹಾಕೋಕ್ಕೆ ಟ್ರೈ ಮಾಡ್ತೀನಿ. ಯಾಕಂತಂದರೆ ಕಸ್ಟಮರ್ ಎಲ್ಲೂ ಹೋಗ್ತಾ ಇಲ್ಲ. ಇವತ್ತು ಮದುವೆ, ನಾಳೆ ಮತ್ತೆ ಬೆಳಗ್ಗೆ ಮುಹೂರ್ತ, ಅದಾದಮೇಲೆ ಎಲ್ಲ ಇಲ್ಲೇ ಸಣ್ಣ ಪುಟ್ಟ ಓಡಾಡ್ತಾರಂತೆ. ಅದು ಮುಗಿಸ್ಕೊಂಡು ಸೀದಾ bangalore. ಅದೇ ಬರೋ ರೋಡಲ್ಲೇ ತೋರಿಸಿನಲ್ಲ, ಅದಕ್ಕೆ ಮತ್ತೆ ಏನು ಅದನ್ನೇ ತೋರಿಸ್ತಾರೆ, ನಿಮಗೂ ಬೋರ್ ಹೊಡೆದ್ಬಿಡುತ್ತೆ. ನಾನು ನಿಮಗೆ ಬೋರ್ ಮಾಡೋಕ್ಕಂತೂ ಬಂದಿಲ್ಲ, ಎಂಟರ್ಟೈನ್ ಮಾಡೋಕ್ಕೆ, ಒಳ್ಳೊಳ್ಳೆ ಪ್ಲೇಸ್ ತೋರ್ಸೋಕ್ಕೆ ಅದಕ್ಕೆ ನಾನು ಬಂದಿರೋದು. ಆ ಉದ್ದೇಶ ಇಟ್ಕೊಂಡು ನಿಮಗೆ ಲಾಗ್ ಶೂಟ್ ಮಾಡ್ತಾಯಿರೋದು. ಅದಕ್ಕೆ ಹಂಗೆ ಅಂದ್ಬಿಟ್ಟೆ ನಾನು ಈ ಲಾಗ್ನ ನಾರ್ಮಲಾಗಿ ಶೂಟ್ ಮಾಡೋಣ ಅಂದ್ಕೊಂಡಿದ್ದೀನಿ, ಏನೇನು ಆಗುತ್ತೆ ಅಂತ. ಬಟ್ ಎಲ್ಲ ನಾನು ತೋರ್ಸೋಕ್ಕೋಗಲ್ಲ, ಸಣ್ಣ ಪುಟ್ಟದೆಲ್ಲ. ಏನಣ್ಣ ಅದು ತೋರಿಸ್ಬೇಕಾದ್ರೆ ಕಮೆಂಟ್ ಮಾಡಿ. ಪ್ರತಿಯೊಂದು ನಾನು A to Z ಮಾಡಬೇಕು ಅಂತಂದರೆ ನಾನು ಅದು ವೀಡಿಯೋ ಮಾಡ್ತೀನಿ. ಅದೇ ಹಿಂಗೆ ಹೇಳ್ತಾ ಇಷ್ಟೇ ವಿಷಯ. ಈ ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಅಂದರೆ ನನ್ನ ಡೇಟು ನೆಕ್ಸ್ಟು ಬೆಳಗ್ಗೆಗೆ ನಾಳೆ ನಾನು ಶೂಟ್ ಮಾಡ್ತೀನಿ, ಏನಾಯಿತು ಎತ್ತಾಯಿತು ಕತೆ ಅಂತ. ಇವತ್ತಿಗೆ ಇಷ್ಟೇ ವಿಷಯ. ನಾನು ನಿಮ್ಗೆ ಇದನ್ನು ಮುಂಚೆನೇ ತೋರಿಸಿರ್ಲಿಲ್ಲ, ನಾನು ಇವಾಗ ನೋಡ್ಬಿಟ್ಟು ತೋರಿಸ್ಬೇಕು ನಿಮಗೂ. ನಿಮ್ಮ ಆ್ಯಕ್ಚುಲಿ ನೋಡಿರ್ತೀರಾ, ಬಟ್ ಆದರೂ ನನ್ನ ಕಡೆಯಿಂದ ಒಂದು ತೋರಿಸ್ಬೇಕು ಅನ್ನಿಸ್ತು. ಅದಕ್ಕೇ ಇಲ್ಲಿ ನೋಡಿ, ಈ ಅಲ್ಕಾಜರಲ್ಲಿ ನಾನು ಕ್ರಿಟಾಲ್ ಅಬ್ಸರ್ವ್ ಮಾಡಿಲ್ಲ ಅನ್ಕೊತೀನಿ. ಈ ಅಲ್ಕಾಜರಲ್ಲಿ ಬೀಡಿಂಗ್ಸ್ಗೆ ಯಾವ ಥರ ಲೈಟ್ ಕೊಟ್ಟಿದ್ದಾರೆ ನೋಡಿ, ಆ್ಯಂಬಿಯನ್ಸ್ ಲೈಟು ಸಕ್ಕತ್ತಾಗಿದೆಯಲ್ಲ ನೋಡೋಕ್ಕೆ, ಒಂಥರ ಸಿಕ್ಕಾಪಟ್ಟೆ ಅಟ್ರಾಕ್ಟಿವ್ ಆಗಿ ಕಾಣಿಸುತ್ತೆ. ತುಂಬ ಚೆನ್ನಾಗಿದೆ. ಇಲ್ಲೂ ಇದೆ ಡ್ರೈವರ್ ಸಿಟ್ಟಿಂಗ್ ಬಿಡಿಂಗು, ಅದು ಕೋ ಡ್ರೈವರ್ದು. ನೋಡಿ ಸಕ್ಕತ್ತಾಗಿದೆ ಅಲ್ಲ ನೋಡೋಕ್ಕೆ. ಫುಲ್ ಡ್ಯಾಶ್ ಬೋರ್ಡ್ ಮೇಲೆಲ್ಲ ಸಕ್ಕತ್ತಾಗಿ ಬಂದಿದೆ ಅದು, ಕ್ಲೀನಾಗಿ ಫಿನಿಶು. ನನ್ಗೆ ಯಾವತ್ತೂ ಅಬ್ಸರ್ವ್ ಮಾಡಿಲ್ಲ ಬೇರೆ ಕಾರಲ್ಲಿ ಯಾವುದ್ರಲ್ಲೂ. ಅಂದರೆ ಲೈಕ್ ಲಕ್ಸುರಿ ಕಾರ್ಸ್ ಬಿಟ್ಟು ಹೇಳ್ತಾ ಇರೋದು, ನಾನು ನಾರ್ಮಲ್ ಕಾರಲ್ಲಿ ಹೇಳ್ತಾ ಇರೋದು. ಬಟ್ ನಾನು ಈ ಥರ ಎಲ್ಲೂ ನೋಡಿಲ್ಲ. ನಂಗೆ ಇವತ್ತು ಯಾಕೋ ಥರ ಚೆನ್ನಾಗಿತ್ತು. ಬಟ್ ಇದು ಕಲರ್ಸ್ ಕೂಡ ಚೇಂಜ್ ಮಾಡ್ಕೊಬೋದಂತೆ, ನನಗದು ಐಡಿಯಾ ಇಲ್ಲ ಯಾವ ಥರ ಚೇಂಜ್ ಮಾಡ್ಕೊಳೋದು ಅಂತ. ಅದಕ್ಕೆ ಕಸ್ಟಮರ್ ಹತ್ರನೇ ಏನೋ ರಿಮೋಟು ಬೇರೆ ಏನೇನಿರುತ್ತೋ ಗೊತ್ತೇ, ಸೆಟ್ಟಿಂಗ್ಸ್ ನೋಡಬೇಕು, ಅವರು ಚೇಂಜ್ ಮಾಡ್ಕೊಬೋದು. ನಮ್ಗೆ ಯಾವ ಕಲರ್ ಬೇಕೋ. ಈ ಸ್ವಲ್ಪ ಕಲರ್ಸ್ ಕೊಟ್ಟಿರ್ತಾರೆ, 4-5 ಕಲರ್ ಕೊಟ್ಟಿರ್ತಾರೆ. ಆ ಕಲರಲ್ಲಿ ಯಾವ ಕಲರ್ ಬೇಕೋ ಆ ಕಲರ್ ನಮ್ಗೆ ಸೂಟ್ ಆಗೋವಂಥದ್ದು ಈ ಕಾರ್ಗೆ ನೋಡ್ಕೊಂಡು ಸೂಟ್ ಮಾಡ್ಕೊಂಡು ಒಂದು ಯಾವುದೋ ಒಂದು ಕಲರ್ ಫಿಕ್ಸ್ ಮಾಡ್ಕೊಂಡ್ರೆ ಅದೇ ಬರ್ತಾ ಇರುತ್ತೆ. ಬೇಕಾದ್ರೆ ಚೇಂಜ್ ಮಾಡ್ಕೊಬೋದು, ನಾವು ಯಾವಾಗ ಬೇಕೋ ಆ ಥರ ಟೈಮ್ಗೆ ಎಲ್ಲ ಚೇಂಜ್ ಮಾಡ್ಕೊತಾ ಇರ್ಬೋದು. ಬಟ್ ಒಂಥರ ಚೆನ್ನಾಗಿದೆ, ನೈಟು ಗಾಡಿ ಓಡಿಸ್ಕೊಂಡು ಹೋಗ್ತಾ ಇದ್ರೆ ಒಂಥರ ಲೈಟು ಬರ್ತಾ ಇರೋದು ಒಂಥರ ಫೀಲ್ ಚೆನ್ನಾಗಿರುತ್ತೆ. ಇದು ಎಲ್ಲ ಕಾರ್ಗೂ ಬರೋಲ್ಲ, ಒಂದು ಸ್ವಲ್ಪ ಹೈ ಎಂಡ್ ಒಂದು ರೇಂಜಿಗೆ ಅಂದ್ಕೊಂಡ್ರೆ ಒಂದು 20-30 ಲಕ್ಷ ಮೇಲೆ ಗಾಡಿಗಳಿಗಾದರೆ ಬರ್ತವೆ. ಬೇರೆ ಗಾಡಿಗಳಿಗೆ ನಾನು ಯಾವುದು ಇದುವರೆಗೂ ಅಬ್ಸರ್ವ್ ಮಾಡಿಲ್ಲ. ಅಬ್ಸರ್ವ್ ಮಾಡಿರೋ ಗಾಡಿಯಲ್ಲಿ ಹೇಳ್ತಾ ಇದ್ದೀನಿ. ನಿಮಗೆ ಯಾವ್ದಾನ ಗಾಡಿಯಲ್ಲಿ ಈ ಥರ ಆ್ಯಂಬಿಯನ್ಸ್ ಲೈಟ್ ಇರೋದು ಗೊತ್ತಿದ್ದರೆ ಕಮೆಂಟ್ ಮಾಡಿ. ಇದು ಆಫ್ಟರ್ ಮಾರ್ಕೆಟ್ ಕೂಡ ಹಾಕ್ಸ್ಕೊಬೋದಂತೆ. ನಾನು ತುಂಬ ಕೇಳ್ಪಟ್ಟಿದ್ದೀನಿ, ನೋಡಿದ್ದೀನಿ ಅದೇ ಥರ ವೀಡಿಯೋಸ್ ಕೂಡ. ಈ JC ರೋಡಲ್ಲಿ ಅಲ್ಲಿ ಇಲ್ಲೆಲ್ಲ ಹಾಕ್ಕೊಡ್ತಾರೆ. ನಿಮ್ಗೆ ಬೇಕಾ ನಾರ್ಮಲ್ ಕಾರ್ಗೂ ಹಾಕ್ಕೊಡ್ತಾರೆ, ಆಲ್ಟೋಗೂ ಹಾಕ್ಕೊಡ್ತಾರೆ, ಜೆನ್ಗೂ ಹಾಕ್ಕೊಡ್ತಾರೆ, ಪ್ರತಿಯೊಂದು A to Z ಕಾರ್ಗೂ ಆ್ಯಂಬಿಯನ್ಸ್ ಲೈಟ್ ಹಾಕ್ಕೊಡ್ತಾರಂತೆ. ನೋಡಿದ್ದೀನಿ ನಾನು ತುಂಬ ವೀಡಿಯೋಗಳಲ್ಲೇ. ಚೆನ್ನಾಗಿರುತ್ತೆ, ಒಂದೊಂದು ಕಾರ್ಗೆ ಸೆಟ್ ಆಗುತ್ತೆ, ಒಂದೊಂದು ಕಾರ್ಗೆ ಸೆಟ್ ಆಗಲ್ಲ. ಬಟ್ ಇನ್ಬಿಲ್ಟ್ ಬರೋದೇ ಒಂಥರ ಮಜಾ ಅಲ್ಲ. ಈ ಕಾರಲ್ಲಿ ನೋಡಿದೆ ಒಂಥರ, ಅದು ನಿಮಗೂ ಎಕ್ಸ್ಪೀರಿಯೆನ್ಸ್ ತೋರ್ಸೋಣ ಯಾವ ಥರ ಇರುತ್ತೆ ಅಂತ ಒಂದು ಚಿಕ್ಕದಾಗಿ ಒಂದು ವೀಡಿಯೋ ಮಾಡಿದೆ ಅಷ್ಟೇ.
ಹಾಯ್ ಎಲ್ಲ ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ಮಾರ್ನಿಂಗ್. ಅಂದರೆ ಬೆಳಿಗ್ಗೆ ಎದ್ದೆ, ನೈಟು ಒಳ್ಳೆ ನಿದ್ದೆಗಿದ್ದೆ ಬಂತು, ನೆಮ್ಮದಿ ಮಲ್ಕೊಂಡು ಬೆಳಿಗ್ಗೆ ಈಗ ಜಸ್ಟ್ ಎದ್ದೆ. ಟೈಮ್ ಬಂದು ಆ್ಯಕ್ಚುಲಿ ಟೈಮ್ ಬಂದು 5:44. ಫೋನ್ ಹಾಕಿದ್ರು, ಎದ್ದು ರೆಡಿ ಆಗಿದ್ದೀನಪ್ಪ ಅಂತ. ರೆಡಿ ಅಂದರೆ ಸುಮ್ಮನೆ ಏನು ರೆಡಿ ಆಗಿಲ್ಲ, ಜಸ್ಟ್ ಮಖದ ಮೇಲೆ ನೀರು ಹಾಕ್ಕೊಂಡು ಈಗ ಅಲ್ಲೇ ಹೇಳಿದ್ನಲ್ಲ, ಅಲ್ಲೇ ಹೋಟ್ಲ್ ಓಪನ್ ಇತ್ತು, ಹೋಗಿ ಒಂದು ಕಾಫಿ ಗೀಫಿ ಕುಡ್ಕೊಂಡು ಈಗ ಬಂದು ಕಾರಲ್ಲಿ ಕೂತಿದ್ದೀನಿ. ಒಂದು 10 ನಿಮಿಷ ಬರ್ತೀನಿ ಅಂತ ಹೇಳಿದ್ರೆ ಬಂದಮೇಲೆ ಸೀದಾ ಕರ್ಕೊಂಡೋಗಿ ಚೌಟ್ರಿ ಹತ್ರ ಬಿಟ್ಬಿಟ್ಟು ಇನ್ನೊಂದು ಅವರ್ ಸ್ಲೀಪ್ ಹಾಕ್ಬಿಟ್ರೆ ಮುಗ್ದೋಯ್ತು, ಕಂಪ್ಲೀಟ್ ಸ್ಲೀಪು ಆದಂಗೆ ಇರುತ್ತೆ. ಇವಾಗ ಇನ್ನೂ ಮುಕ್ಕಾಲು ಭಾಗ ನಿದ್ದೆ ಆಗೈತೆ, ಇನ್ನೊಂದು ಕಾಲು ಭಾಗ ನಿದ್ದೆ ಆಗಿಲ್ಲ. ಅದಕ್ಕೆ ಹೋದ್ಮೇಲೆ ಒಂದು ರೌಂಡ್ ಒಂದು ಅವರು ಇಲ್ಲ ಒಂದು 2 ಅವರ್ ನಿದ್ದೆ ಗಿದ್ದೆ ಮಾಡಿಬಿಟ್ಟು ಆಮೇಲೆ ಎದ್ದು ಕೆಲಸ ಕಾರ್ಯ ಬೆಳಗಿನ ಕಾರ್ಯಕ್ರಮಗಳೆಲ್ಲ ನೋಡ್ಕೊಳೋಣ. ಇವತ್ತು ಯಾವ ಥರ ಇರುತ್ತೆ ಡೇ ಅಂತೆಲ್ಲ ಪ್ರತಿಯೊಂದು ಅಪ್ಡೇಟ್ ಮಾಡ್ತೀನಿ, ನೋಡ್ತಾ ಇರಿ video. Hi hello friends, welcome back to Mr Yellow World Kannada. ನಾನು ನಿಮ್ಮ ವಿಶ್ವಾಸ್. ಇವತ್ತು ಬಂದು ಡೇ 3. ಡೇ 2 ಅಲ್ಲಿ ಆ್ಯಕ್ಚುಲಿ ಎಲ್ಲೂ ಹೋಗಲಿಲ್ಲ ಕಸ್ಟಮರು, ಅವ್ರ ಮನೆ ಹತ್ರನೇ ಇದ್ದರು. ಅದಕ್ಕೆ ಏನು ಲಾಗ್ ಏನು ಶೂಟ್ ಮಾಡಲಿಲ್ಲ ನಾನು. ನಾನು ಎಲ್ಲೆಲ್ಲಿ ಹೋದೆ ಅದನ್ನು ತೋರಿಸ್ಲಿಲ್ಲ. ಇವಾಗ ಡೇ 3 ಎಲ್ಲ ಹೊರಟಿದ್ದಾರೆ. ಅಂದರೆ ಇವಾಗ ಅವ್ರದ್ದೇನೋ ಡಾಕ್ಟ್ರ್ ಅಪಾಯಿಂಟ್ಮೆಂಟ್ ಇದೆಯಂತೆ. ಅಪಾಯಿಂಟ್ಮೆಂಟ್ ಮುಗಿಸ್ಕೊಂಡು ಲೇಟಾಗಿ ನಾನು ಹೇಳಿದೆ, ಸರ್ ಜಲ್ದಿನೇ ಬಿಡೋಣ, ಆದಷ್ಟು ಬೇಗ ರೀಚ್ ಆಗಿಬಿಡೋಣ ಬೆಂಗಳೂರಿಗೆ ಅಂತ. ಬಟ್ ಅವ್ರ ಒಪಿನಿಯನ್ ಕೇಳಬೇಕಲ್ಲ ನಾವು, ಅದಕ್ಕೇ ಕಸ್ಟಮರ್ ಇಟ್ಕೊಂಡು ಇಲ್ಲ ಸರ್ ನನಗೆ ಯಾವುದೋ ಒಂದು ಡಾಕ್ಟರ್ ಅಪಾಯಿಂಟ್ಮೆಂಟ್ ಇದೆ ಅಂತ ಹೇಳಿದ್ದಾರೆ. ಅದು ಮುಗಿಸ್ಕೊಂಡು ಸೀದಾ ಒಂದು ಅಮ್ಮಮ್ಮ ಅಂದ್ರೆ ಒಂದು ಅಪ್ರಾಕ್ಸಿಮೇಟ್ ಒಂದು 10:30 11 ಗಂಟೆಗೆ ಬಿಡ್ತಾರಣ್ಣ. ಬಿಟ್ಟರೆ ಸೀದಾ ಬೆಂಗಳೂರೇ. ಅದೇ ಊಟಕ್ಕೆಲ್ಲ ಒಂದು ಕಡೆ ಸೈಡ್ಗೆ ಹಾಕಬೇಕು. ಈಗ ಜಸ್ಟ್ ಫ್ರೆಶ್ ಅಪ್ ಆಗಿ ಬಂದೆ ಅವ್ರ ಮನೇಲಿ ಹೋಗಿ. ಇಲ್ಲೇ ಕಾರಲ್ಲೇ ಕೂತಿದ್ದೀನಿ, ಹೋಗಿ ಟಿಫನ್ಗೆ ಹೋಗ್ಬೇಕು ಇವಾಗ. ಹೋಗಿ ಟಿಫನ್ ಗಿಫನ್ ಮಾಡ್ಕೊಂಬಂದು ಬಿಗ್ ಬಾಸ್ ಸ್ವಲ್ಪ ನೋಡ್ಕೊಂಡು ಆಮೇಲೆ ಅವ್ರು ಬಂದಾಗ ಎದ್ದು ಹೊರಡೋಣ. ಸರಿ ಬನ್ನಿ ಟಿಫನ್ಗೆ ಹೋಗೋಣ. ಬೆಳಗ್ಗಿನ ನಾಷ್ಟ ಒಂದು ಪ್ಲೈನ್ ದೋಸೆ, ಆಮೇಲೆ ಒಂದು ವಡೆ. ಚೆನ್ನಾಗಿರುತ್ತೆ ಬ್ರೋ, tamilnadu ಈ ಪ್ಲೈನ್ ದೋಸೆನೇ ಫೇಮಸ್ಸು. ತಿನ್ನೋಣ ಬನ್ನಿ. ಫೈನಲಿ ಬೆಂಗಳೂರು ಹೊರಡೋ ಸಮಯ ಬಂತು. ಮತ್ತು ಟೈಮ್ ಬಂದು ಆ್ಯಕ್ಚುಲಿ ಬಂದು 12:30. ಇವಾಗ ಊಟಕ್ಕೆ ಸೈಡ್ಗೆ ಹಾಕಿದ್ದೀರಿ. ಎಲ್ಲಪ್ಪ ಅಂತಂದರೆ ಸೇಮ್ ಮೊನ್ನೆ ತೋರ್ಸಿದ್ನಲ್ಲ ಹೋಟೆಲ್ ಕನ್ನಪ್ಪ ಅಂತ, ಅದೇ ಹೋಟ್ಲಿಗೆ ಹಾಕಿದ್ದೀನಿ. ಗಾಡಿ ಇಲ್ಲಿ ಹಾಕಿದ್ದೀನಿ ನೋಡಿ, ಇದೇ ಹೋಟೆಲ್, ಹೋಟೆಲ್ ಕನ್ನಪ್ಪ ಅಂತ. ಅಯ್ಯೋ ಹೋಗಿ ಒಂದು ಮೀಲ್ಸ್ ಗಿಲ್ಸು ಹೊಡ್ಕೊಂಡು ಬರೋಣ. ಎರ್ಟಿಗಾ ತಗೋಣ ನಾವು ಇಂಥ ಗಾಡಿ ಒಂದು ತಗೋಣ, ಟೈಮ್ ಬರ್ತದೆ. ಸದ್ಯಕ್ಕೆ ಬರ್ರಿ, ಹೋಗಿ ಊಟ ಗೀಟ ಮಾಡ್ಕೊಂಡು ಬರೋಣ. ನೋಡಿ ಹಂಗೆ ಹೇಳ್ತಾ ಇದ್ದಂಗೆ ಹೆಂಗೆ ಬೇಯಿಸ್ತಾವನೆ, ಸಗದೈತಲ್ಲ. ನೋವು ಬಿಟ್ಟು ಬಾಯಲ್ಲಿ ನೀರು ಸುರಿಸ್ಬೇಡ, ತಿನ್ನೋಣ ನಾವು ಒಂದು ದಿವಸ ನಿಮ್ಮ ಜೊತೆ ತಿನ್ನೋ ಒಂದು ಟೈಮ್ ಬರುತ್ತೆ. ನೋಡ್ರಿ ಒಳಗಡೆ ಇಂಟೀರಿಯರ್ ಹೆಂಗೈತೆ. ಬಾಳೆ ಎಲೆ ಹಾಕೋರೆ, ಒಂದು ಮೀಲ್ಸ್ ಬ್ಯಾಟಿಂಗ್ ಮಾಡಿ ಓಡೋಣ.
tamilnadu ರೈಸ್ ಸಿಗೋದು ಭಾರಿ ಕಷ್ಟ ಗುರು, ಸಿಕ್ಕಿರೋದನ್ನು ಬಿಡಬಾರ್ದು. ಬಾರ್ಸೋಣ ಬನ್ನಿ.
ಊಟ ಎಲ್ಲ ಮುಗಿಸ್ಕೊಂಡು ಗಾಡಿ ಹತ್ರ ಬಂದಿದ್ದೀನಿ. ಹೆಂಗಿತ್ತಪ್ಪ ಊಟ ಅಂತಂದರೆ ಫಸ್ಟ್ ಕ್ಲಾಸಾಗಿತ್ತು, ಒಳ್ಳೆ ಊಟ ಬಿತ್ತು ಮಧ್ಯಾಹ್ನ. ಆ್ಯಕ್ಚುಲಿ ನಾನು ಈ ಗಾಡಿ ಓಡಿಸ್ಬೇಕಾದ್ರೆ ಈ ಮಧ್ಯಾಹ್ನ ಆಗಲಿ ಇಲ್ಲ ನೈಟ್ ಆಗಲಿ ನಾನು ಗಾಡಿ ಓಡಿಸ್ಬೇಕಾದ್ರೆ ಲಿಮಿಟಾಗಿ ಊಟ ಮಾಡೋದು. ಬಟ್ ಏನೋ ಒಂದೊಂದು ಟೈಮ್ ಊಟ ಚೆನ್ನಾಗಿತ್ತು ಅಂದರೆ ಬ್ಯಾಟಿಂಗ್ ಆಡ್ಬಿಡ್ತೀನಿ ಹಿಂಗೆ. ಸಖತ್ತಾಗಿತ್ತು, ಒಳ್ಳೆ ಸ್ಯಾಟಿಸ್ಫೈಡ್ ಊಟ. ಇಲ್ಲಿ ತುಂಬ ಏನೋ tamilnadu ಲ್ಲಿ ಜಾಸ್ತಿ ನಿಮಗೆ ಸಿಗೋದಂದರೆ ಈ ಮೂಲಂಗಿ ಸಾರು. ಬಟ್ ಅಂದರೆ ಎಲ್ಲೋ ಒಂದೊಂದು ಒಂದು ನಾಲ್ಕೈದು ಮೂಲಂಗಿ ಬೆಂದಿರಲಿಲ್ಲ ಅನ್ನಿಸ್ತು. ಅದು ಬಿಟ್ಟರೆ ಇನ್ನೆಲ್ಲ ಸೂಪರು. ಹೋಟ್ಲು ಕ್ಲೀನ್ನೆಸ್ಸು ಎಲ್ಲ ಚೆನ್ನಾಗಿತ್ತು. ನೀವು ಯಾವಾಗ ಬಂದರೆ ಒಂದ್ಸಲ ಟ್ರೈ ಮಾಡಿ. ಹಂಗೆ ನನ್ನ ಗಾಡಿ ಐತೆ, ಲಾಸ್ಟ್ ಲಾಗಲ್ಲಿ ನಿಮ್ಗೆ ಹೇಳಿದ್ದೆ, ಏನೋ ಒಂದು ಸರ್ಪ್ರೈಸ್ ಇದೆ, ಅದಕ್ಕೆ ಏನಾನ ಒಂದು ನೀವು ಗೆಸ್ ಮಾಡಿ ಹೇಳಿ ಅಂತ. ತುಂಬ ಜನ ಎಲ್ಲರೂ ಕಾರು ಕಾರು ಅಂತ ಹಾಕಿದ್ದೀರಾ, ಅದು ಕರೆಕ್ಟೇ ಕಾರೇ. ಬಟ್ ಯಾವ ಕಾರು ಅಂತ ಈ ವಿಡಿಯೋಲ್ಲಿ ಪ್ರತಿಯೊಬ್ಬರು ಕಮೆಂಟ್ ಮಾಡಿ ಹೇಳಿ, ಯಾವ ಕಾರು ಬರ್ತಾ ಇರೋದು ಹೊಸದು ಅಂತ. ಅದನ್ನ ಪ್ರತಿಯೊಬ್ಬರು ಕಮೆಂಟ್ ಮಾಡಿ ಹೇಳಿ. ಇನ್ನೊಂದು ಇಬ್ಬರು ಮೂವರು ಯಾರೋ ನನಗೆ ಸಿಕ್ಕಾಪಟ್ಟೆ ನಗು ಬಂತು, ಬ್ರದರ್ ನೀವು ಮದುವೆ ಆಗ್ತಾ ಇದ್ದೀರಾ, ಅದೇ ತಾನೇ ಗುಡ್ ನ್ಯೂಸು, ಅದೇ ತಾನೇ ನೀವು ರಿವೀಲ್ ಮಾಡಕ್ಕೆ ಹೋಗ್ತಾ ಇರೋದು ಅಂತ. ದೇವರಣೆಗೆ ಇನ್ನೂ ಇಲ್ಲ, ಮದುವೆದು ಎಲ್ಲೋ ದೂರದ ಮಾತು ಮಾತಾಡ್ತಾ ಇದ್ದೀರಾ ನೀವು. ಮದುವೆ ಮುಂದಕ್ಕೆ ನೋಡೋಣ, ಫಸ್ಟು ದುಡಿಮೆ ಮನೆ ಮಠ ಎಲ್ಲ ನೋಡ್ಕೊಬೇಕು, ಆಮೇಲೆ ನೋಡೋಣ ಮದುವೆ ಅದು ಇದು ಅಂತ. ಅದೇ ಹೇಳ್ದಂಗೆ ಈ ವಿಡಿಯೋಲಿ ಪ್ರತಿಯೊಬ್ಬರೂ ಕಮೆಂಟ್ ಹಾಕಿ ಕೆಳಗಡೆ ಯಾವ ಕಾರ್ ತರ್ಬೋದು ಅಂತ, ಯಾವ ಗೆಸ್ ಇರ್ಬೋದು, ನೋಡೋಣ ಯಾರು ಕರೆಕ್ಟಾಗಿ ಗೆಸ್ ಮಾಡ್ತಾರೆ ಅಂತ. ಹಂಗೆ ಇದ್ರದ್ದು ಅಭಿಪ್ರಾಯ ಹೇಳಿ. ಇಲ್ಲಿ ನೋಡಿ ಇರಿಟಿಗ ನಿಂತಿದೆ, ಇದ್ರದ್ದು ಗಾಡಿ ಅಭಿಪ್ರಾಯ ಹೇಳಿ ಯಾರನ್ನ ಗೊತ್ತಿರೋರು ಇಲ್ಲ ಗಾಡಿ ಓಡಿಸ್ತಾರೋ ಯಾರೋ ಡ್ರೈವರಲ್ಲಿ ಇದ್ದರೆ ಹೆಂಗಿದೆ, ಯಾವ ಥರ ಗಾಡಿ ಏನು ಅಂತ. ನಾನು ಓಡಿಸಿದ್ದೀನಿ, ಬಟ್ ನಿಮ್ಮದು ಒಂದು ಅಭಿಪ್ರಾಯ ಕೇಳ್ಕೊಬೇಕಲ್ಲ. ನೋಡಿ ಸಖತ್ತಾಗಿದೆ ಗಾಡಿ. tamilnadu ಗಾಡಿ ತೋರಿಸೇ ಅಂತ ಏನು ಬೇಜಾರು ಮಾಡ್ಕೊಂಬಿಡಿ, ನಾನು ಇರೋದು ಇವಾಗ ಸದ್ಯಕ್ಕೆ tamilnadu ಲ್ಲಿ ಹೊರಟಿದ್ದೀನಿ. ನೋಡಿ ಯಾವ ಕಲರ್ ಚೆನ್ನಾಗಿರುತ್ತೆ ಅದನ್ನು ಹೇಳಿ, ವೈಟಾ ಇಲ್ಲ ಸಿಲ್ವರಾ. ಈ ಕಾರಂತೂ ಸದ್ಯಕ್ಕಲ್ಲ, ನೀವು ಯಾವುದು ಅಂತ ಹೇಳ್ರಿ ಫಸ್ಟ್, ಗೆಸ್ ಮಾಡಿ ಹೇಳಿ ನೋಡೋಣ ಯಾವ ಕಾರ್ ತರ್ಬೋದು ನಾನು ಅಂತ. ಹಿಂಗೆ ಹೇಳ್ತಾ ವಿಡಿಯೋನ ಇಲ್ಲಿಂದ ಬೆಂಗಳೂರವರೆಗೂ ನಿಮ್ಮ ಜೊತೆ ಕ್ಯಾರಿ ಮಾಡ್ಕೊಂಡು ಹೋಯ್ತೀನಿ, ನೋಡೋಣ. ನಾನು ನಿಮಗೆ ನೀವು ಹಿಂದೆದು ಅಂದರೆ ಹಿಂದೆ ಕ್ಲಿಪ್ಪೆಲ್ಲ ನೋಡಿದ್ರಲ್ಲ, ಅದೆಲ್ಲ ನಾನು ಯಾವ ಟೈಮಲ್ಲಪ್ಪ ನಾನು ವೀಡಿಯೋ ಮಾಡಿರೋದು ಅಂದರೆ ಅವ್ರು ಮಲಗಿರೋದ್ರಲ್ಲಿ, ಅವ್ರು ಮಲಗಿದ್ರು ಆ ಗ್ಯಾಪಲ್ಲಿ ನಾನು ಇದೆಲ್ಲ ಫುಟೇಜ್ ತಗೊಂಡಿರೋದು. ಇವ್ರು ಏನಂದರೆ ಕಸ್ಟಮರು ವೀಡಿಯೋ ಎಲ್ಲ ಮಾಡೋಕ್ಕೆ ಬಿಡಲ್ಲ, ಸ್ವಲ್ಪ ವಯಸ್ಸಾಗಿದೆ, ಸ್ವಲ್ಪ ಸ್ಟ್ರಿಕ್ಟು. ಬಟ್ ಆದ್ರೂ ಅವ್ರು ಮಲಗಿರೋ ಗ್ಯಾಪಲ್ಲಿ ನಿಮಗೆ ತೋರಿಸ್ಬೇಕು ಅದೊಂದೇ ಒಂದು ಇಂಟೆನ್ಷನಿಂದ ನಾನು ಮಲಗಿರೋ ಗ್ಯಾಪಲ್ಲಿ ಹಂಗೋ ಹಿಂಗೋ ಕಳ್ತಾನವಾಗಿ ಒಂದು ವೀಡಿಯೋ ಮಾಡ್ಕೊಂಡಂಗೆ ಆಯಿತು ನೋಡ್ರಿ. ಇದರಲ್ಲೂ ನಾನು ವೀಡಿಯೋ ಶೂಟ್ ಮಾಡ್ಬೇಕಂದ್ರೆ ಕಳ್ತಾನ ವೀಡಿಯೋ ಮಾಡಬೇಕು, ಆ ಥರ ಪರಿಸ್ಥಿತಿ ಬಂದ್ಬಿಟ್ಟಿದೆ. ಏನು ಮಾಡೋಕ್ಕಾಗಲ್ಲ, ಡ್ರೈವರು ಲೈಫು ಹಿಂಗೆ ಇರುತ್ತೆ ಅಂತ ಹೇಳೋಕ್ಕಾಗಲ್ಲ ನೋಡಿ. ಎಲ್ಲರೂ ಒಪ್ಕೊಳಲ್ಲ, ಒಬ್ಬೊಬ್ರು ಒಪ್ಕೊತಾರೆ, ಒಬ್ಬೊಬ್ರು ಒಪ್ಕೊಳಲ್ಲ. ಆದ್ರೆ ಏನೋ ನನ್ನ ಅನಿಸಿಕೆಯಿಂದ ನಾನು ಏನೋ ತೋರಿಸ್ಬೇಕು ಅಂತ ನಿಮಗೆ ಮಾಡ್ತಾಯಿದ್ದೀನಿ. ನೀವು ಇದೇ ಥರ ನನಗೆ ಸಪೋರ್ಟ್ ಮಾಡ್ತಾಯಿದ್ರೆ ಇನ್ನೂ ಹೆಚ್ಚಿನ ವೀಡಿಯೋಸ್ ನಾನು ಮಾಡೋಕ್ಕೆ ಟ್ರೈ ಮಾಡ್ತೀನಿ.
ಎಲ್ಲ ನಿಮ್ಮ ಸಪೋರ್ಟ್ ಬೇಕಷ್ಟೇ ನನಗೆ. ಹಾಂ, ಹಿಂಗೆ ಬರ್ರಿ, ಡೈರೆಕ್ಟು ಬೆಂಗಳೂರು ಆನ್ the way ಹೋಗ್ತಾ ತೋರಿಸ್ತೀನಿ. ಏನಾಣ ಬರ್ಬೇಕಾದ್ರೆ ತೋರಿಸಿದ್ದೀನಿ, ಹೋಗ್ಬೇಕಾದ್ರೂ ಅಕಸ್ಮಾತ್ ಏನಾಣ ನನಗೆ ಅನ್ನಿಸ್ತು ಏನಾಣ ಹೇಳ್ಕೊಬೇಕು ಅಂತಂದರೆ ಆ ವಿಡಿಯೋಲಿ ಹೇಳ್ಕೊತೀನಿ ಮುಂದೆ. ಹಾಗೆ ಮುಂದೆ ಸಿಗ್ತಾರಣ ಬನ್ನಿ.
ಫೈನಲಿ ನಾಮಕ್ಕಲ್ ರೀಚ್ ಆಗಿದ್ದೀನಿ. ನಾಮಕ್ಕಲ್ ಸಿಟಿ ಒಳಗಡೆ, ಸಿಟಿ ಒಳಗಡೆಯಿಂದನೇ ಹೋಗ್ಬೇಕು. ನೋಡ್ರಿ, ಇದು ನಾಮಕ್ಕಲ್ಲು ಸಿಟಿ. ನಾವು ಸಿಗ್ನಲಲ್ಲಿ ನಿಂತಿದ್ದೀನಿ. ನಮ್ಮ ಕಸ್ಟಮರ್ ಫುಲ್ಲು ಡೀಪ್ ಸ್ಲೀಪಲ್ಲಿ ಅವರೇ. ಯಾವ ರೇಂಜಿಗೆ ಅಂದರೆ ಗೊರಕೆ ಹೊಡಿತವ್ರೆ. ಆ ಗೊರಕೆ ಸೌಂಡ್ಗೆ ನಾನು ನೋಡಿ ಫುಲ್ಲು ಡೀಪ್ ಅಂದರೆ ಡೀಪ್ ಸ್ಲೀಪ್ ಆಗೋರೆ. ಪಾಪ ಅವ್ರಿಗೇನೋ ಹೇಳದ್ನಲ್ಲ, ಹಾಸ್ಪಿಟ್ಲಿಗೆ ಹೋಗಿದ್ದಾರೆ, ಕಣ್ಣೇನೋ ಇದಾಗಿದೆ ಅಂತ. ಅದಕ್ಕೋಸ್ಕರ ಪಾಪ ಅವರು ಮಲ್ಗೋರೆ, ಮಲ್ಕಂಡ್ಲಿ. ಇನ್ನೊಂದು ಸೇಲಮು 55 ಕಿಲೋಮೀಟ್ರ್ ಐತೆ, ಕರೂರು 65 ಕಿಲೋಮೀಟ್ರ್ ಐತೆ. ಹೋಗೋಣ ಬನ್ನಿ. ಇನ್ನು ನನಗೆ ಎಕ್ಸಾಕ್ಟಾಗಿ ಬಂದ್ಬಿಟ್ಟು 247 ಕಿಲೋಮೀಟ್ರ್ ಐತೆ ಬೆಂಗಳೂರು, ಅಂದರೆ ವರ್ತೂರು 247 ಕಿಲೋಮೀಟ್ರು. ಸೀದಾ ಹೋಯ್ತಾರಣ. ಎಲ್ಲ ಬಿಟ್ಟು ಅದೆಲ್ಲ ಪಾಸ್ ಮಾಡ್ಕೊಂಡು ಈಗ ಸೇಲಂ ಹತ್ರ ಇದ್ದೀನಿ. ನಾಮಕಲೆಲ್ಲ ಪಾಸ್ ಆಯಿತು. ಈಗ ಸೇಲಂ ಹತ್ರ ಬಂದು ಸಿಗ್ನಲಲ್ಲಿ ನಿಂತಿದ್ದೀನಿ. ನ್ಯೂ ಮೆನ್ಸ್ ಅಂತಿದೆ ನೋಡಿ ರೈಟ್ ಸೈಡಲ್ಲಿ. ಸೀದಾ ಹೋಗ್ತಾ ಇರೋದೆ. ಇನ್ನು ಸೇಲಂ ಬಿಟ್ಟರೆ ಧರ್ಮಪುರಿ, ಧರ್ಮಪುರಿ ಬಿಟ್ಟು ಕೃಷ್ಣಗಿರಿ, ಕೃಷ್ಣಗಿರಿ ಬಿಟ್ಟು ಮುಂದೆ ಹೊಸೂರು. ಟೈಮ್ ಬಂದು ಆಲ್ರೆಡಿ 3:30 ಆಗ್ತಾ ಬಂತು. ಪಾಪ ನೋಡ್ರಿ, ಒಬ್ಬರು ಯಾರು ಅದು SI ನಿಂತ್ಕೊಂಬಿಟ್ಟವನೆ ಈ ಕಾನ್ಸ್ಟೇಬಲ್ ಬದಲು. ನಮ್ಮ ಬೆಂಗಳೂರಲ್ಲಿ ಆ ಕಡೆ ಎಲ್ಲ ಕಾನ್ಸ್ಟೇಬಲ್ ನಿಂತ್ಕೊಂಡು ಕೆಲಸ ಮಾಡಿಸ್ತಾರೆ. ಇವ್ರು ಯಾರು ಪೊಲೀಸ್ ಆಫೀಸರ್ಗಳು, ಇನ್ಸ್ಪೆಕ್ಟರ್ಗಳು ಅವ್ರು ನಿಂತ್ಕೊಂಡು ಆರಾಮಾಗಿ ಗಾಡಿ ಮೇಲೆ ಇಲ್ಲ ನೆರಳಲ್ಲ ನಿಂತ್ಕೊಂಡು ಫೈನ್ ಗೀನ್ ಕಲೆಕ್ಟ್ ಮಾಡ್ತಾ ಇರ್ತಾರೆ. ಇಲ್ಲಿ tamilnadu ಆಗ ಅದು ಉಲ್ಟಾ ಆಗ್ಬಿಟ್ಟಿದೆ. ಕಾನ್ಸ್ಟೇಬಲ್ ಒಬ್ಬರು ಇಲ್ಲ, ಯಾರೋ ಡಬಲ್ ಸ್ಟಾರ್ ಬಂದು ನಿಂತ್ಕೊಂಡು ಆರಾಮಾಗಿ ಟ್ರಾಫಿಕ್ ಕ್ಲಿಯರ್ ಮಾಡ್ತಾವನೆ, ಬೆಂಕಿ ಅವನು. ಬಿಡು ಹೋಗೋಣ, ಟ್ರಾಫಿಕ್ ಸಿಗ್ನಲ್ ಬಿಡ್ತು. ಹೈವೇಲಿ ಆರಾಮಾಗಿ ಚಚ್ಕೊಂಡು ಹೋಗೋಣ. ಅಮ್ಮಮ್ಮ ಅಂದರು ನನಗೆ ಅಪ್ರಾಕ್ಸಿಮೇಟು ರೀಚಿಂಗ್ ಟೈಮ್ ಬಂದ್ಬಿಟ್ಟು 7:30 ತೋರಿಸ್ತಾ ಇದೆ. ನೋಡೋಣ ಅಷ್ಟೊತ್ತು ರೀಚ್ ಆಗ್ತೀನೋ ಇಲ್ಲ ಗೊತ್ತಿಲ್ಲ. ಅದೇ ಧರ್ಮಪುರಲ್ಲಿ ಮೊನ್ನೆ A2 bill ನಿಲ್ಸಿದನಲ್ಲ, ಅಲ್ಲೇ ನಿಲ್ಸು ಅಂತ ಹೇಳ್ಬಿಟ್ಟು ಮತ್ತೆ ಮಲಗಿದ್ರು ಕಸ್ಟಮರ್. ಈಗ ಮತ್ತೆ ಸೇಮ್ ಅದೇ ಪ್ಲೇಸ್ಗೆ ಹೋಗಿ ಅಲ್ಲೇ ಸೈಡ್ಗೆ ಹಾಕೋಣ. ಒಂದು ಕಾಫಿ ಗೀಫಿ ಕುಡ್ದು ಓಡೋಣ. ನಾನು ಇವಾಗ ಓಡೋಷ್ಟೊತ್ತಿಗೆ ನೋಡಿ ಇವಾಗ 3:30 ತೋರಿಸ್ತಾ ಇದೆ ಟೈಮು. ನಾನು ಇವಾಗ ಹೋಗೋ ಅಷ್ಟೊತ್ತಿಗೆ ಒಂದು 4, 4:15 ಆಗ್ಬೋದು. ಅಲ್ಲೋಗಿ ಸೈಡ್ಗೆ ಹಾಕೋಣ ಬನ್ನಿ.
ಟೈಮ್ ಬಂದು 4:30. ಟೀ ಕುಡಿಯೋಣ ಅಂತ ಒಂದು ಸೈಡ್ಗೆ ಹಾಕ್ದೆ ಗಾಡಿ. ಎಲ್ಲಪ್ಪ ಹಾಕಿ ಸೈಡಿಗೆ ಅಂತಂದರೆ, ನಾನು ಫಸ್ಟ್ ಡೇ ಬಂದಿದ್ದಲ್ಲ ಅದೇ A2B ಗಾಡಿ ಇಲ್ಲಿ ಹಾಕಿದ್ದೀನಿ ನೋಡ್ರಿ. ಅದೇ A2B ಎತ್ಕೊಂಡ್ ಅಲ್ಲೇ ಹಾಕಿದ್ದೀನಿ. ಒಂದು ಕಾಫಿ ಗೀಫಿ ಕುಡ್ಕೊಂಡು ಇಲ್ಲಿಂದ ಓಡ್ತಾ ಇರೋದೆ. ಮತ್ತು ಸ್ಟಾರ್ಟ್ ಮಾಡ್ರೆ ಸೀದಾ ಬೆಂಗಳೂರೇ, ಇನ್ನೆಲ್ಲೂ ನಿಲ್ಸಲ್ಲ. ಸ್ವಲ್ಪ ಸಾಕಾಯಿತು, 3 ಅವರ್ ಕಂಟಿನ್ಯೂಸ್ ಆಗಿ ಗಾಡಿ ಓಡಿಸಿದ್ದೆ, 180 ಕಿಲೋಮೀಟ್ರು. ಲೈಟಾಗಿ ಸಾಕು ಅನ್ನೋದು, ಅದಕ್ಕೆ ಸೈಡ್ಗೆ ಹಾಕೊಂಡು ಟೀ ಕುಡಿಯೋಣ ಅಂತ ಮುಖ ತೊಳ್ಕೊಂಡೆ. ಇನ್ನು ನಿದ್ದೆ ಗಿದ್ದೆ ಬಂದ್ಬಿಡ್ತದೆ ಅಂತ ಒಂದು ಟೀನ ಕಾಫಿನ ಹಾಕೊಂಬಿಟ್ರೆ ಕ್ಲೀನಾಗೆಲ್ಲ ಫ್ರೆಶ್ ಆದಂಗೆ ಇರುತ್ತೆ. ಆಮೇಲೆ ಕಂಟಿನ್ಯೂಸ್ ಆಗಿ ಇನ್ನೊಂದು 3 ಅವರು ಬೆಂಗಳೂರು. ಬೆಂಗಳೂರು ಅಂದರೆ ವರ್ತೂರು ರೀಚ್ ಆಗಿಬಿಡ್ತೀನಿ 3 ಅವರಲ್ಲಿ. ರೀಚ್ ಆಗ ಡ್ರಾಪ್ ಮಾಡಿ ಸೀದಾ ಆಮೇಲೆ ಹಂಗೆ ಮನೆಗೆ ಹೋಗ್ತಾ ಇರೋದು ಗಾಡಿ ತೊಗೊಂಡು. ನೋಡೋಣ ಬನ್ನಿ, ಇಲ್ಲಿ ಪಾನಿಪುರಿ ಗಿನಿಪುರಿ ಸ್ನ್ಯಾಕ್ಸ್ ಏನೋ ತಿನ್ನೋಣ, ಇಲ್ಲಾಂದರೆ ಒಂದು ಟೀ ಕುಡ್ಕೊಂಡು ಶಿಸ್ತಾಗಿ ಓಡ್ತಾ ಇರೋದು.
ಫೈನಲಿ ನಮ್ಮೂರು ನಮ್ಮ ಕರ್ನಾಟಕಕ್ಕೆ ಬಂದ್ರಪ್ಪ. ಈಗ ಎಕ್ಸಾಕ್ಟಾಗಿ ಗುಂಜೂರು ಹತ್ರ ಇದ್ದೀನಿ.
ಹಂಗ ಹೆಂಗೋ ರೀಚ್ ಆದೆ ಹೇಳಿದ ಟೈಮ್ಗೆ. 7:10 ಇವಾಗ ಟೈಮ್ ಬಂದು. ನಾನು ಹೇಳಿದ್ದು 7:45ಕ್ಕೆ ರೀಚ್ ಆಗ್ತೀನಿ ಅಂತ, ಇನ್ನೂ 20 ನಿಮಿಷ ಜಲ್ದಿನೇ ರೀಚ್ ಆಗಿದ್ದೀನಿ. ನೀನು ಹೋಗಿ ಇನ್ನೊಂದು 10 ನಿಮಿಷದಲ್ಲಿ ಅಂದರೆ ಒಂದು 7:20, 7:25ಗೆಲ್ಲ ಡ್ರಾಪ್ ಮಾಡಿಬಿಡ್ತೀನಿ. ಕರ್ಕೊಂಡೋಗಿ ಸೀದಾ ಮನೆ ಹತ್ರ ಬಿಟ್ಬಿಡೋದೆ. ಒಂದು ರೇಂಜಿಗೆ ಟ್ರಾಫಿಕ್ ಐತೆ, ಅಷ್ಟೊಂದೇನು ಟ್ರಾಫಿಕ್ ಇಲ್ಲ, ಹೇಳ್ಕೊಳ ಅಂಥದ್ದು ಏನಿಲ್ಲ, ಪರವಾಗಿಲ್ಲ ಇವತ್ತು ಕಂಪೇರ್ ಮಾಡಿದ್ರೆ. ಓ ಜೋರಾಗಿ ಜೋರಾಗೆ ಮಾಡೋರೆ ನೋಡ್ರಿ. ನಮ್ಮ ರೈಟ್ ಸೈಡಲ್ಲಿ ನಿಮ್ಗೆ ಏನು ಕಾಣಿಸ್ತಾ ಇದೆ ದೇವಸ್ಥಾನ, ರಾಮಂದು ಪ್ರತಿಷ್ಠಾಪನೆ ಎಲ್ಲ, ರಾಮಂದು ಹಬ್ಬ ಎಲ್ಲ ಜೋರು ಜೋರಾಗೆ ಮಾಡೋರೆ. ನಾನು ಮಿಸ್ ಮಾಡ್ಕೊಂಡೆ, tamilnadu ಆಗಿದ್ದೇನೋ ಮಾಡೋಕ್ಕೂ ಆಗಿಲ್ಲ, ನೋಡೋಕ್ಕೂ ಆಗಿಲ್ಲ. ನಮ್ಮೂರ ಕಡೆ ಎಲ್ಲ ಜೋರು ಜೋರಾಗಿ ಮಾಡಿರ್ತಾರೆ. ನಾಳೆ ಹೋಗಿ ಎಲ್ಲ ನೋಡೋಣ ಬನ್ನಿ, ಯಾವ ಥರ ಮಾಡೋರೆ ನಮ್ಮೂರ ಕಡೆ ಅಲ್ಲಿ ಇಲ್ಲಿ ಎಲ್ಲ. ಸದ್ಯಕ್ಕೆ ಹೋಗಿ ಡ್ರಾಪ್ ಮಾಡಿಬಿಡೋಣ ನಮ್ಮ ಕಸ್ಟಮರ್ನ.
ಈಗ ತಾನೇ ಜಸ್ಟ್ ಲೊಕೇಶನ್ ರೀಚ್ ಆದೆ. ಡ್ರಾಪ್ ಮಾಡಿ ಕಸ್ಟಮರು ಇವಾಗ ತಾನೇ ಹೋದರು. ನಾನು ಇಲ್ಲೇ ಗಾಡಿ ಆಚೆ ತೆಗೆದುಕೊಂಡು ನಿಂತಿದ್ದೀನಿ. ಈ ಲಾಗ್ ಎಂಡ್ ಮಾಡಬೇಕಾಯ್ತಲ್ಲ, ಅದಕ್ಕೇ. ಈ ಲಾಗ್ ಇಷ್ಟ ಆಗಿದೆ ಅನ್ಕೋತೀನಿ ನಿಮ್ಮೆಲ್ಲರಿಗೂ. ಇಷ್ಟ ಆಗಿರೋ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿಗೆ ಎಲ್ಲರಿಗೂ. ಕೂತ್ಕೊಂಡು ನೋಡಿ, ನಿಮಗೆ ಎಂಟರ್ಟೈನ್ ಅನಿಸ್ತು ಅಂತಂದರೆ ಕಮೆಂಟ್ ಮಾಡಿ, ಇಲ್ಲಾಂದರೆ ಎಂಟರ್ಟೈನ್ ಮಾಡಿ ಬ್ರೋ ಅಂತಂದರೆ ಮಾಡ್ತೀನಿ. ಹಿಂಗೆ ಹೇಳ್ತಾ ಇನ್ನೂ ಯಾರ್ಯಾರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಚಾನಲ್ ಹೊಸಬ್ರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ. ಹೇಳ್ತಾ ಈ ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಅಮೌಂಟ್ ಎಷ್ಟಾಯ್ತಪ್ಪ ಆಯಿತು ಅಂತಂದರೆ ಮೇಯ್ನ್ ಇದನ್ನು ಹೇಳೋದು ಮರ್ತುಬಿಟ್ಟೆ. ಅಮೌಂಟು ಟೋಟಲ್ ಬಂದು 4,500 ಆಯಿತು 3 ದಿವಸಕ್ಕೆ. ಒಂದು ದಿವಸಕ್ಕೆ 1,500 ಹಿಂಗೆ ಲೆಕ್ಕ ಹಾಕ್ಕೊಂಡ್ರೆ 4 ದಿವಸಕ್ಕೆ, ಸಾರಿ 3 ದಿವಸಕ್ಕೆ. ಏನು ಸೌಂಡ್ ಅದು, ಏನು ಸೌಂಡ್ ಅದು ಏನಂತ ಗೊತ್ತಿಲ್ಲ, ಸೌಂಡ್ ಬರ್ತೈತೆ, ಯಾಕು ಅಂತಲೂ ಗೊತ್ತಿಲ್ಲ. ಹಿಂಗೆ ಹೇಳ್ತಾ ಇಲ್ಲಿಂದ ಹೊರಡೋ ಟೈಮ್ ಬಂತು, ಹೊರಡ್ತಾ ಇದ್ದೀನಿ. Tata, take care, bye bye.